ಹಾಯ್ ಹಲೋ ನಮಸ್ಕಾರ, house flipping ಗೇಮ್ಗೆ ಸ್ವಾಗತ ಸುಸ್ವಾಗತ. ನಾವೀಗ ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇವನು ನಮಗೆ ಸ್ವಲ್ಪ ಟ್ರೈನಿಂಗ್ ಕೊಡ್ತಾನಂತೆ. ಆದಮೇಲೆ ನಾವು ಸ್ವತಂತ್ರವಾಗಿ ಗೇಮ್ ಆಟ ಆಡ್ಬೋದಂತೆ. ಇವನು ಯಾರು ಮಾರೆ ನನಗೆ ಹೇಳಿಕೊಡೋದು, ನಾನು ಎಕ್ಸ್ಪರ್ಟ್ ಈ ಗೇಮಲ್ಲೆಲ್ಲ, ಅದು ಗೊತ್ತಿಲ್ಲ ಇವನಿಗೆ. ಸರಿ, ಆಚೆ ಈಚೆ ಇದು ಮಾಡಿ ಆಯಿತು. ವಾಕ್ ಅರೌಂಡ್ the house, ಮನೆಯ ಸುತ್ತ ಓಡಬೇಕಂತೆ. ಬಾತ್ರೂಮ್, ಕಿಚನ್ ಮತ್ತು ಬೆಡ್ರೂಮ್ ಮೂರು ಕೋಣೆ ಉಂಟು. ಇದು ಕಾರಿಡಾರಲ್ಲಿ. ಸರಿ, ಇದು ಬೆಡ್ರೂಮು. ನಮಗೀಗ ಕೆಲಸ ಕಿಚನಲ್ಲಿ. ಕಿಚನಲ್ಲಿ ಉಂಟು. ಓ, ಕಿಚನ್ ಇಲ್ಲಿ ಉಂಟಲ್ಲ. ಇದೆಂತ ಬೆಕ್ಕಿಗೆ ಆಟ ಆಡೋದು? ಆಹಾ, ಇದೆಂತ ಪಪ್ಸ್ಕಳಿ? ಓ, ಇದೆಂತ ಮೊಟ್ಟೆ? ಆ, ಇದು ಆರೆಂಜ್ ಸಣ್ಣ ಗಿಡದಲ್ಲಿ ಆಗುದಾ? ಕಶಿದು ಕಾಣ್ತದೆ. ಈ ಸ್ಪ್ರೇ ತೆಗೆದು ಎಲ್ಲದಕ್ಕೂ ಸ್ಪ್ರೇ ಹೊಡಿಬೇಕಾ? ಆಗುದಿಲ್ಲ ತೆಗಿಲಿಕ್ಕೆ. ಮತ್ತೆಂತ ಉಂಟು? ಪೆನ್ಸಿಲ್. ಮಕ್ಕಳಿರ್ಬೋದು ಮನೆಯಲ್ಲಿ, ಮಕ್ಕಳಿರಲ್ಲವ್ವ ಮನೆ ತುಂಬ. ಬಾಲೆಲ್ಲ ಉಂಟು. ಆ, ಇವರು ಒಂದು ತಿಂಗಳ ಇಲ್ಲ ಅಂತೇಳಿ ಐಸ್ ಕ್ರೀಮ್ ಎಲ್ಲ ನೀರಾಗುದಿಲ್ವ ಮಾರೆ? ಆಚೆ ಈಚೆ ಇಟ್ಟೋಗಿದ್ದಾರೆ ಐಸ್ ಕ್ರೀಮ್ ಎಲ್ಲ. ಐಸ್. ಮತ್ತೆಂತ? ಮತ್ತೆ ಒಂದು ವಿಷಯ ಎಂತ ಗೊತ್ತುಂಟಾ? ಈ ಮನೆಯನ್ನು ಮಾರ್ಬೋದಂತೆ ನಾವು. ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಪೇಂಟ್ ಎಲ್ಲ ಹೊಸ ಮನೆ ಥರ ಮಾಡಿ ಮಾರ್ಬೋದಂತೆ ಈ ಮನೆಯನ್ನು. ನೋಡುವ. ಓಹ್, ಮನೆಯಲ್ಲೆಲ್ಲ ತುಂಬ ಕಸ ಉಂಟು. ಈಗ ನಮಗೆ ಎರಡು ಡಸ್ಟ್ಬಿನ್ನಿಗೆ ಹಾಕುವ ವಸ್ತು ಇಲ್ಲಿ ಇದೆ. ಒಂದಾಯಿತು. ಓ, ಇಲ್ಲಿ ಉಂಟು. ಆ ಪಿಜ್ಜಾದ ಅಂಗಡಿ ಇಲ್ಲಿ ಹತ್ತಿರನೇ ಇದೆಯಂತ. ಗ್ಲಾಸ್ ಒಂದು ಕ್ಲೀನ್ ಮಾಡಬೇಕಂತೆ. ಓಕೆ, ಕೈ ಫಿಂಗರಲ್ಲಿ ಇರೇಸ್ ಮಾಡಬೇಕಂತೆ. ಆ ಫಿಂಗರಲ್ಲಿ ಇರೇಸ್ ಮಾಡುವ. ಓಹ್, ಭಾರಿ ಚಂದ ಆಯಿತು ಮಾರೆ. ಎದುರು ಮನೆ ಕಾಣ್ತಾ ಉಂಟು. ಎಷ್ಟು ದೊಡ್ಡ ಗ್ರೌಂಡ್ ಮಾರೆ ಇವರದ್ದು. ಹಸಿರು ಹಸಿರು ಹುಲ್ಲು, ಸೂಪರ್. ಆ ಮತ್ತೆಂತ ಕೆಲಸ? ಬಾತ್ರೂಮಲ್ಲಿ ಕೆಲಸ ಉಂಟಂತೆ. ಒಂದು ಕಸ ತೆಗಿಬೇಕಂತೆ. ಬಾತ್ರೂಮ್ ಬಾತ್ರೂಮ್ ಎಲ್ಲಿ ಉಂಟು? ಬಾತ್ರೂಮ್ ಇಲ್ಲಿ ಉಂಟು. ಇದು ಬೆಡ್ರೂಮ್. ನಮಗೆ ಬಾತ್ರೂಮಲ್ಲಿ ಕೆಲಸ. ಹಾಂ, ಹೋಗುವ. ಆಹ್, ಕಸ ತುಂಬಿದೆ ಇದರಲ್ಲಿ. ಒಂದು ಕಸ ಉಂಟು. ಆ ಒಂದು ಕಸ ತೆಗೆದಾಯಿತು. ಓನರ್ ಅವರು ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ನಮಗೆ ಈ ಕೆಲಸ ಮಾಡಲಿಕ್ಕೆ ಈ ಒಂದು ಹುಡುಗ ಹೇಳ್ತಾ ಇದ್ದಾನೆ, ಹಾಗೆ ಮಾಡ್ತಾ ಇದ್ದೇವೆ ಈಗ. ಮತ್ತೆಂತ ಮಾಡಬೇಕು ಇಲ್ಲಿ? ಮತ್ತೆಂತ ಇಲ್ಲಲ್ಲ? ಸರಿ, ಈಗ ಎಂತ? ಬೆಡ್ರೂಮ್ಗೆ ಹೋಗಿ set highlight items highlight ice items set ಮಾಡಬೇಕಂತೆ. ಓಹ್, ಇದೆಲ್ಲ ಬೆಕ್ಕು ಎಲ್ಲ ಉಲ್ಟ ಪಲ್ಟ ಮಾಡಿ ಹಾಕಿದೆಯಲ್ವ? ಮಕ್ಕಳು ಉಲ್ಟ ಪಲ್ಟ ಮಾಡಿದ್ದಾರೆ, ಒಂದು ಸಹ ಗೊತ್ತಿಲ್ಲ. ಆ ರೊಟೇಷನ್ ಮಾಡಿಸ್ಬೇಕಂತೆ. ಇದಕ್ಕೆ ರೊಟೇಷನ್ ಬೇಡ, ಇದನ್ನು ಹೀಗೇನೆ ಮುಂದೆ ಇಟ್ಟು ಬಿಡುವ. ಮಕ್ಕಳ ಉಪದ್ರ ನೋಡಿ, ಮಕ್ಕಳದೇ ಚಿತ್ರ ಎಲ್ಲ ಕ್ರಯಾನ್ಸಲ್ಲಿ ಮಾಡಿಟ್ಟಿದ್ದಾರೆ ನೋಡಿ, ಎಲ್ಲ ಬೀಳಿಸಿದ್ದಾರೆ. ಇದೆಲ್ಲ ಸೆಟ್ ಮಾಡುವ ಚಂದ ಮಾಡಿ. ಆ ಸೆಟ್ ಆಯಿತು. ವಾಲ್, ಆ ಫ್ಯಾನ್ ಹಾಕಿ ಹೋಗಿದ್ದಾರೆ. ಕರೆಂಟ್ ಬಿಲ್ಲೆಲ್ಲ ಸುಮ್ಮನೆ ವೇಸ್ಟ್ ಆಗ್ತಾ ಉಂಟು ಈಗ. ಆಯಿತು, ನಮ್ಮದೇ ಜಾಬ್ ಒಂದು ಸಿಕ್ಕಿತು. ಒಂದು ಸಾವಿರ ಕೊಟ್ಟರು, ಒಂದು ಸಾವಿರ ಡಾಲರ್. ಸರಿ, ಈಗ ಕ್ಲೀನ್ ಮಾಡಬೇಕಂತೆ. ಇಲ್ಲಿ ಕ್ಲೀನ್ ಡರ್ಟ್, ನಾಲ್ಕು ಡರ್ಟ್ ಕ್ಲೀನ್ ಮಾಡಬೇಕಂತೆ. ಒಂದು ಡರ್ಟ್ ಇಲ್ಲಿ ಉಂಟು, ಕ್ಲೀನ್ ಆಯಿತು. ಆ ಇದೆಂತ ಮಾರೆ, ಇದು ಯಾವುದೋ ರಸ್ಟ್ ಹಿಡ್ದದ ಅಂತ. ರಕ್ತ ಕಲೆ ಅಲ್ಲ, ರಸ್ಟ್ ಹಿಡ್ದಿದೆ ಏನ. ಸರಿ, ನೆಕ್ಸ್ಟ್ ಎಂತ? ಆ ಕನ್ನಡಿಯಲ್ಲೆಲ್ಲ ಗಲೀಜಾಗಿದೆ, ಯಾರೋ ಉಗುಳಿಟ್ಟಿದ್ದಾರೆ ವಿಮಲ್ ತಿಂದು. ಏ, ಇಲ್ಲೆಂತ ನೀರು? ಓ, ಒಳಗೆ ಕೂಡ ನೀರುಂಟು ಮಾರೆ. ಇಲ್ಲಿ ಯಾರು ನೀರು ಚೆಲ್ಲಿ ಹೋದದ್ದು? ಓಹ್, ಆಯಿತು, ನಮ್ಮ ಕೆಲಸ ಆಯಿತು. ಈಗೆಂತ? ರೀಪ್ಲೇಸ್ ಹೈಲೈಟ್ ಐಟಮ್ಸ್ ಎಲ್ಲಿ ಉಂಟು? ರೀ ಕಾರಿಡಾರಲ್ಲಿ. ಆ ಡೋರ್ ಇಲ್ವಾ? ಡೋರು ಡೋರ್ ಉಂಟಲ್ಲ, ಮತ್ತೆ ಎಂತಕ್ಕೆ ರೀಪ್ಲೇಸ್? ಅಲ್ಲ ಮಾರ್ರೆ, ಸುಮ್ಮನೆ ಹಣ ಖರ್ಚು ಮಾಡಿಸೋದು. ರೀಪ್ಲೇಸ್ ಇಟ್ಟು ಆಯ್ತಲ್ಲ. ಮತ್ತೆಂತ?
ಮತ್ತೆಂತ ಮಾಡಲಿಕ್ಕೆ? ಬಾತ್ರೂಮ್ ಕ್ಲೀನ್ ಡರ್ಟ್, ಬಾತ್ರೂಮಲ್ಲಿ ಡರ್ಟ್ ಉಂಟಂತೆ. ಬಾತ್ರೂಮ್ ಎಲ್ಲಿದೆ? ಬಾತ್ರೂಮ್, ಹಾಂ ಬಾತ್ರೂಮ್ಗೆ ಹೋಗುವ. ಈಗ ಓಪನ್ ಮಾಡಿದ್ದು ಆಗ ನೀರು ಬಂದದ್ದು. ಈ ಸ್ನಾನದ್ದು ನೀರೆಲ್ಲ ಇಲ್ಲಿ ಚೆಲ್ಲಿದೆ, ಇದನ್ನು ಒರೆಸಿ ಆಯಿತು. ನೆಕ್ಸ್ಟ್ ಎಂತ ಉಂಟು? ಆ ಗ್ಲಾಸಲ್ಲಿ ಯಾರೋ ಉಗ್ದಿಟ್ಟಿದ್ದಾರೆ, ಇದನ್ನು ಕ್ಲೀನ್ ಮಾಡಿ ಆಯಿತು. ನೆಕ್ಸ್ಟ್ ಇನ್ನು ಎರಡು ಡರ್ಟ್ ಉಂಟಂತೆ. ಮೇಲೆ ಎಂತಾದರೂ ಉಂಟಾ? ಬಾತ್ರೂಮಲ್ಲೇ ಡರ್ಟ್. ಆ ಪಾಚಿ ಹಿಡ್ದು ಹೋಗಿದೆ. ಇವರು ಬರದೆ ವರ್ಷ ಕಳೀತಾ ಪಾಚಿ ಎಲ್ಲ ಹಿಡ್ದು ಹೋಗಿದೆ. ಆದರೆ ಐಸ್ ಕ್ರೀಮ್ ಮಾತ್ರ ಹಾಗೇನೆ ಉಂಟು ಮಾರೆ. ಆ ಲೆವೆಲ್ ಅಪ್, ಆ ಲೆವೆಲ್ ಅಪ್ ಆಯಿತು. ನಮಗೆ ಸ್ವಲ್ಪ ಹಣ ಸಿಕ್ಕಿತು. ಐದು ಸಾವಿರದ ಐನೂರು ನಮ್ಮ ಹತ್ರ ಉಂಟು, ಡಾಲರಲ್ಲಿ ಉಂಟು. ನೆಕ್ಸ್ಟ್ ಎಂತ? ಬಾತ್ರೂಮಲ್ಲಿ, ಲಿವಿಂಗ್ ರೂಮ್, ಬೆಡ್ರೂಮಲ್ಲಿ ಕೆಲಸ ಉಂಟು ಈಗ. ಸರಿ ಹೋಗುವ ಕಾರಿಡಾರರಿಗೆ. ಎಂತ ಉಂಟು ಇಲ್ಲೆಲ್ಲ? ಗ್ಲಾಸೆಲ್ಲ ಕ್ಲೀನ್ ಮಾಡಲಿಕ್ಕೆ ಇಲ್ಲಲ್ಲ. ಆ ಇಲ್ಲಿ ಸ್ವಲ್ಪ ಕೆಲಸ ಉಂಟು, ಇದನ್ನು ಅಪ್ಗ್ರೇಡ್ ಮಾಡಲಿಕ್ಕೆ ಉಂಟಂತೆ. ಇದೆಂತ ಮಾಡಲಿಕ್ಕೆ? ಆ ಸೈಡಲ್ಲಿ ಕ್ಲಿಕ್ ಮಾಡಬೇಕು, ರೈಟ್ ಸೈಡಲ್ಲಿ ಮೇಲೆ. ಈಗೆಂತ ಪರ್ಚೇಸ್ ಮಾಡಲಿಕ್ಕ? ಇವರು ನಮ್ಮ ಹಣ ಎಲ್ಲ ಖಾಲಿ ಮಾಡ್ತಾರಂತ ಮಾರ್ರೆ. ನನ್ನ ಹತ್ರ ಇರೋದು ಐದು ಸಾವಿರದ ಐನೂರು, ಅದರಲ್ಲಿ ಈಗ ಎಷ್ಟು ಮೈನಸ್ ಆಯಿತು? ಹ್ಞೂ ಕೊಟ್ಟರೆ ಸರಿ ಈಗ ನಮ್ಮ ಹಣ ವಾಪಸ್ಸು. ಇದನ್ನೊಂದು ಚಂದ ಮಾಡಿ ಫಿಕ್ಸ್ ಮಾಡಿ ಬಿಡುವ, ಆಯಿತು. ಆ ಇದೆಂತಕ್ಕೆ ಬಿಸಿ ನೀರೀಗ? ಎಂಥದ ಒಂದು ಲಿವಿಂಗ್ ರೂಮ್ಗೆ ಹೋಗುವ, ಡರ್ಟ್ ಉಂಟಂತೆ, ಮೂರು ಡರ್ಟ್ ಕ್ಲೀನ್ ಮಾಡಿ ಬಿಡುವ. ಎಂತ ಉಂಟು ಡರ್ಟ್ ಕಾಣಿಸ್ತಿಲ್ಲ. ಓಹ್ ಇಲ್ಲಿ ದೋಸೆ ಹಿಟ್ಟಿದ್ದೆಲ್ಲ ಗೋಡೆಯಲ್ಲಿ ಅಂಟಿದೆಯಲ್ಲ, ಇವರು ಕ್ಲೀನ್ ಮಾಡೋದಿಲ್ಲ, ಸೀದಾ ಎದ್ದು ಹೋಗಿದ್ದಾರೆ. ನೋಡ, ಈ ಸಾಂಬಾರು ಗೀಂಬಾರೆಲ್ಲ ಆಯಿಲಿ ಪಸೆ ಎಲ್ಲ ಇಲ್ಲೇ ಗ್ಯಾಸ್ ಉಂಟು, ಆಯಿಲಿ ಪಸೆ ಎಲ್ಲ ಅಲ್ಲೇ ಉಂಟು. ಇನ್ನೊಂದು ಎರಡು ಡರ್ಟ್ ಉಂಟು ನೋಡ, ಇಲ್ಲೆಲ್ಲ ಹಚ್ಚಿಟ್ಟು ಹೋಗಿದ್ದಾರೆ ದೋಸೆದ್ದು ಹಿಟ್ಟು. ಹಾಂ ಬೇರೆ ಎಲ್ಲಿ ಉಂಟು? ಆಯಿತಾ, ಇನ್ನು ಒಂದು ಡರ್ಟ್ ಆಯಿತು, ಮುಗೀತಂತೆ. ಕ್ಲೀನ್ ಬೆಡ್ರೂಮ್ಗೆ ಹೋಗ್ಬೇಕೀಗ. ಬೆಡ್ರೂಮಲ್ಲಿ ಎರಡು ಡರ್ಟ್ ಉಂಟಂತೆ. ಕಾರಿಡಾರರ್ಗೆ ಹೋಗಿ ಬೆಡ್ರೂಮ್ ಎಲ್ಲಿ ಉಂಟು? ಇದು ಬಾತ್ರೂಮ್, ಬೆಡ್ರೂಮ್, ಹಾಂ ಇದು ಬೆಡ್ರೂಮ್. ಇಲ್ಲಿ ಎರಡು ಡರ್ಟ್ ಉಂಟಂತೆ. ಎಲ್ಲಿ ಉಂಟು? ಆ ಇದು ಪಾಚಿ ಹಿಡಿದು ಹೋಗಿದೆ ಮಾರ್ರೆ, ಎಷ್ಟು ವರ್ಷ ಆಯ್ತಾ ಏನೋ ಬಂದು ಬರದೆ ಇವರು ಮನೆಗೆ. ಆಯಿತು ಸರಿ. ಓಹ್ ಇಲ್ಲಿ ಒಂದು ಶಿಲೆ ಉಂಟಲ್ಲ, ಹಾಂ ಮ್ಯೂಸಿಯಮಿಂದ ತಂದಿರ್ಬೋದು ಈ ಶಿಲೆಯನ್ನು. ಆಯಿತು, ಡರ್ಟ್ ಕ್ಲೀನ್ ಆಯಿತು. ಪ್ಲಾಸ್ಟರ್ the wall, ವಾಲಿಗೆ ಪ್ಲಾಸ್ಟರ್ ಮಾಡಬೇಕು. ಅದಕ್ಕೆ ನಾವು ಇದು ತರಬೇಕು, ಎಂತ ಪೇಂಟ್ ಥರದ್ದೆಂತ ವಾಲ್ ಪುಟ್ಟಿ. ಆ ಓಕೆ, ಇದಕ್ಕೆ ಒತ್ತಬೇಕಂತೆ, ಆಗ ಫುಲ್ ಆಗ್ತದೆ. ಇದನ್ನು ಇಟ್ಕೊಂಡು ಉಜ್ಜಬೇಕಂತೆ. ಆ ಎಷ್ಟು ಸುಲಭದ ಕೆಲಸ ಮಾರ್ರೆ. ಮೂರು ಸಾವಿರದ ಐನೂರು ರೂಪಾಯಿ ಕೊಟ್ಟರು ನಮಗೆ. ಆ ಪರವಾಗಿಲ್ಲ. ಈಗ ಪೇಂಟ್ ಮಾಡೋಕ್ಕೆ ಕಲಿಸ್ಕೊಡ್ತಾ ಇದ್ದಾರೆ ಹೇಗೆ ಪೇಂಟ್ ಮಾಡೋದಂತ. ನಮ್ಮ ಕೈಯಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಹಳದಿ ಕಲರ್ದು ಪೇಂಟ್, ಹಾಂ ತಂದಾಯಿತು ಹಳದಿ ಕಲರ್ದು ಪೇಂಟ್. ಏಳು ಸಾವಿರದ ಏಳ್ನೂರು ರೂಪಾಯಿ ಉಂಟು ನಮ್ಮ ಹತ್ರ, ಇರಲಿ ತೊಂದರೆ ಇಲ್ಲ. ನಮಗೆ ಒಂದು ರೋಲರ್ ಒಂದು ಕೊಟ್ಟಿದ್ದಾರೆ, ಪುಣ್ಯಕ್ಕೆ ಬ್ರಷ್ ಹಿಡಿದು ಹೊಡಿ ಅಂತ ಹೇಳಲಿಲ್ಲ. ಹಾಂ ರೋಲರ್ ನೋಡಿ ಯಾವುದೋ ಓ ಎಲ್ ಎಕ್ಸಲ್ಲಿ ಸೆಕೆಂಡ್ ಹ್ಯಾಂಡಿಗೆ ತಂದಾಗೆ ಉಂಟು, ಎಲ್ಲ ಹಳತ್ತು. ಹಾಂ ಆಯಿತು. ಅಲ್ಲ, ಆ ಮಾಪ್ ಇಟ್ಕೊಂಡು ಕೂಡ ನೋಡಿ ಅದು ಕ್ಲೀನ್ ಮಾಡಿದ್ದು. ನಿಜವಾಗ್ಲೂ ಅಷ್ಟು ಆ ಮಾಪಲ್ಲಿ ಕ್ಲೀನ್ ಮಾಡಲಿಕ್ಕೆ ಆಗ್ತದಾ? ನೆಲ ತಾನೇ ಕ್ಲೀನ್ ಮಾಡಲಿಕ್ಕೆ ಆಗೋದು, ಲಾಜಿಕ್ ಇಲ್ಲ. ಹ್ಞೂ ಓಕೆ.
ಟೆಕ್ನಾಲಜಿಯ.
ಆ ಅಪ್ಪ ಮಗ ವಾಕಿಂಗ್ ಹೋಗ್ತಾ ಇದ್ದಾರೆ.
ಆಯ್ತಲ್ಲ, ಇದೊಂದು ವಾಲ್. ಇನ್ನೆಷ್ಟು ವಾಲ್ ಉಂಟು? ಇನ್ನೂ ಆರು ಏಳು ಎಂಟು ವಾಲ್ ಉಂಟು. ಹ್ಞೂ ಇದನ್ನು ಹೀಗೆ ಮುಳುಗಿಸಿ ಖಾಲಿ ಆದಮೇಲೆ ಹೀಗೆ ಉಜ್ಜಲಿಕ್ಕೆ ಲಾಲೇ ಲಾ ಲಾ ಲಾ. ಹಾಂ ಆಯಿತು, ಇನ್ನೆಷ್ಟುಂಟು? ಇನ್ನೂ ನಾಲ್ಕುಂಟು. ಹ್ಞೂ ಖಾಲಿ ಆಯಿತು ಮಾರ್ರೆ. ಇದು ವೈಟ್ ಆದರೆ ಖಾಲಿ ಆಯ್ತು ಅಂತ ಅರ್ಥ. ಇದು ಎಲ್ಲಿ ಮುಳುಗಿಸುದು ಮಾರ್ರೆ? ಹಾಂ, ಎಲ್ಲಾದರೆ ಫುಲ್ಲು ಫುಲ್ ಎನರ್ಜಿ. ಹಾಂ, ಈ ಗೋಡೆಗೆಲ್ಲ ಸಾಕಾಗ್ಬೋದಾ ಅಂತ ಇನ್ನು ಒಂದೇ ಬಕೆಟ್. ಆಯ್ತಲ್ಲ, ಮುಗೀತು ಅನಿಸುತ್ತೆ. ಬೇರೆ ಎಲ್ಲಿ ಉಂಟು? ಓಹ್, ಇಲ್ಲಿ ಬಾಕಿ ಆಯಿತು. ಆಯಿತು, ಆಯ್ತಲ್ಲ. ಇನ್ನೆಂತ ಇನ್ನೆಂತ ಲಿವಿಂಗ್ ರೂಮಲ್ಲಿ ನೆಲಕ್ಕೆ ಇದಾಕಬೇಕಾ, ಟೈಲ್ಸ್ ಹಾಕ್ಬೇಕು, ಪ್ಯಾ ಪ್ಯಾನಲ್, ನೆಲಕ್ಕೆ ಪ್ಯಾನಲ್ ಹಾಕಬೇಕಂತೆ. ಲಿವಿಂಗ್ ರೂಮಿಗೆ ಹೋಗಬೇಕಂತೆ. ಲಿವಿಂಗ್ ರೂಮ್ ಎಲ್ಲಿ ಉಂಟು? ಆ ಇಲ್ಲಿ ಉಂಟಲ್ಲ. ಓಹ್, ನೆಲಕ್ಕೆ ಪ್ಯಾನಲ್ ಹಾಕಬೇಕಂತೆ. ಯಾಕೆ ಇದು ಇದ್ದದ್ದೇನಾಯಿತು ಮಾರ್ರೆ? ಸುಮ್ಮನೆ ನನ್ನ ಕೈಯಿಂದ ಹಣ ಖರ್ಚು ಮಾಡ್ತಾ ಇದ್ದಾರೆ ಇವರು. ಕೊಟ್ಟರೆ ಸರಿ. ನಾಲ್ಕು ಪ್ಯಾನಲ್, ಇಪ್ಪತ್ತೈದು ಪ್ಯಾನಲ್ ಹಾಕಬೇಕೀಗ. ಹಾಂ, ಇಪ್ಪತ್ತು ಪ್ಯಾನಲ್ ಹಾಕಬೇಕು. ಹಾಂ, ಇದೆಲ್ಲ ಸರಿಸಲಿಕ್ಕೆಲ್ಲ ಇಲ್ವಾ? ಇದ್ರ ಮೇಲೇ ಹಾಕುದಾ? ನಮಗೆ ನಿಜವಾಗ್ಲೂ ಇದರಲ್ಲಿ ಎಷ್ಟು ಕೆಲಸ ಇದೆ ನೋಡಿ. ಈ ಪ್ಯಾನಲ್ ಹಾಕುದಂದರೆ ಒಂದು ದಿನ ಹಿಡಿಯುತ್ತದೆ ನಿಜವಾಗ್ಲೂ. ಇದರಲ್ಲಿ ಹಾಗೆಲ್ಲ ಸೋಫಾ ಅಲ್ಲೇ ಉಂಟು, ಅದರ ಮೇಲೇ ಪೆನಲ್. ಮನ್ ಇದೇ ಅಲ್ಲೇ ಉಂಟು ಅಂತ, ಆ ಟೇಬಲ್ ಅಲ್ಲೇ ಉಂಟು, ಅದ್ರ ಮೇಲೆ ಪೆನಲ್, ಮ್ಯಾಟ್ ಮೇಲೆ ಪೆನಲ್. ಇಲ್ಲಾಂದರೆ ರಿಯಲ್ ಲೈಫಲ್ಲಿ ಗೇಮ್ ಗೇಮ್ ಥರನೇ ರಿಯಲ್ ಲೈಫಲ್ಲಿ ಇದ್ದರೆ ಎಷ್ಟು ಚೆಂದ ಇರೋದು. ಎಲ್ಲ ಹಾಗೆ ಹಾಗೆ ಬೇಗ ಬೇಗ ಆಗ್ಬೋದು ಕೆಲಸ. ಹ್ಞೂ ಆಯಿತು, ಓಕೆ. ಹ್ಞೂ ನೆಕ್ಸ್ಟ್ ಕೊಟ್ಟ ಇವನು ನಾಲ್ಕು ಸಾವಿರ ಕೊಟ್ಟ ಮಾರ್ರೆ ಈ ಕೆಲಸಕ್ಕೆ. ರಿಯಲ್ ಲೈಫಲ್ಲಿ ಇಷ್ಟು ಹಣ ಸಿಗ್ತದಾ? ಓ, ಒಂದು ತಿಂಗಳಾಯ್ತಂತೆ ಈ ಮನೆಯ ಕೆಲಸದವ, ಈ ಮನೆಯಲ್ಲಿ ಇದ್ದವನು ನನಗಿಂತ ಮುಂಚೆ ಒಂದು ತಿಂಗಳಾಯ್ತಂತೆ ಬಿಟ್ಟು. ಈಗ ಈ ಮನೆಯಲ್ಲಿರುವ ಕಸ ಎಲ್ಲ ನಾವು ಕ್ಲೀನ್ ಮಾಡಬೇಕಂತೆ. ಅಲ್ಲ ಮಾರ್ರೆ, ಅವನಿಗೆ ಮನೆ ಬಿಟ್ಟು ಹೋಗು, ಒಬ್ಬೋ ಕಸವೇ ಶೇ ಶೇ ಶೇ. ಹಾಂ, ಅವನಿಗೆ ಮನೆ ಬಿಟ್ಟು ಹೋಗುವಾಗ ಈ ಕಸ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಹೋಗುದಿಲ್ವ ಮಾರ್ರೆ? ನೀವು ಹೇಳಬೇಕು ಮಾರ್ರೆ. ಈಗ ನೋಡಿ ಅಂತ ಎಷ್ಟು ಕಸ, ಏಳು ಕಸ ತೆಗಿಬೇಕೀಗ. ಅಲ್ಲಲ್ಲೇ ಇದೆಂಥ ಆಫೀಸ್ ಮಾರ್ರೆ ನಮಗೆ. ಹೇ, ಇಲ್ಲೇ ಅಡಿಗೆ ಮಾಡೋದು, ಇಲ್ಲೇ ಮಲಗೋದು. ವಾಶ್ರೂಮ್ ಹೇಗೆ ಉಂಟಾ ದೇವರಿಗೆ ಗೊತ್ತು. ಎಲ್ಲ ಅರಕು ಮುರುಕಾಗಿದೆ ನೋಡ. ಇಲ್ಲಿ ಒಂದು ಕುಪ್ಪಿ ಎಂಥದ. ಆ ಒಳ್ಳೆ ಮನೆ ಕೊಟ್ಟಿದ್ದೀರಾ ಮಾರ್ರೆ. ನೋಡ, ಟಾಯ್ಲೆಟ್ ನೋಡಬೇಕು ನನಗೀಗ ಎಂಥ ಅವಸ್ಥೆ ಅಂತ. ಆಯ್ತಲ್ಲ, ಮತ್ತೆಂತ ಮಾಡಬೇಕು? ಆ ಇಲ್ಲಿ ಒಂದು ಕಸ ಉಂಟಾ? ಆಯಿತು, ಕ್ಲೀನ್ ವಿಂಡೋಸು. ಅಯ್ಯೋ ದೇವ, ಒಂದು ತಿಂಗಳಲ್ಲಿ ಇಷ್ಟೆಲ್ಲ ಕೊಳೆ ಮಾಡಿದಾನ ಅವನು. ಇವನು ರೂಮಿಗೆ ಬಂದಾಗಿಂದ ಕ್ಲೀನೇ ಮಾಡಲಿಲ್ಲ ಅನಿಸುತ್ತೆ. ಅದೇ. ಹ್ಞೂ ವಿಂಡೋ ಕ್ಲೀನ್ ಆಯಿತು. ಹಾಂ, ಬೇರೆ ಎಂತ? ಎರಡು ವಿಂಡೋ ಉಂಟಾ? ಎಲ್ಲಿ ಉಂಟು? ಆ ಇಲ್ಲಿ ಒಂದು ವಿಂಡೋ ಉಂಟು. ಹ್ಞೂ ಇದನ್ನು ಸಹ ಕ್ಲೀನ್ ಮಾಡಿ ಬಿಡುವ. ಅಲ್ಲ, ಇವನು ಬಂದಾಗಿಂದ ಮನೆಯೇ ಸ್ವಚ್ಛ ಮಾಡಲಿಲ್ಲ ಅನಿಸುತ್ತೆ. ಒಂದು ತಿಂಗಳಲ್ಲಿ ಎದ್ದೋಗಿದ್ದಾನಂತೆ. ಒಂದು ತಿಂಗಳಲ್ಲಿ ಇಷ್ಟು ಧೂಳು ಹಿಡ್ದೋಗಿದೆ ಮನೆ, ಇಷ್ಟು ಕಸ ಬೇರೆ ಅಲ್ಲೇ ಇಟ್ಟೋಗಿದ್ದಾನೆ ಅವನೆಲ್ಲ. ಈಗ ಎಂತ ಮಾಡಬೇಕು? ಡರ್ಟ್ ಕ್ಲೀನ್ ಮಾಡಬೇಕು. ಹಾಂ, ಹಾಂ, ಪಾಚಿ ಹಿಡ್ದು ಹೋಗಿದೆ, ಬಲೆ ಕಟ್ಟಿ ಹೋಗಿದೆ, ಎಲ್ಲ ಕ್ಲೀನ್ ಮಾಡುವ. ನೀರು ಎಲ್ಲ ಸೋರಿಕೆ ಆಗಿದೆ. ಎಂಥ ಆಫೀಸ್ ಮಾರ್ರೆ, ಶ್ಯೇ. ನಾವೇ ಬಂದು ಕೂತು ನಾವೇ ಕ್ಲೀನ್ ಮಾಡಬೇಕು. ಆಯಿತು, ನಮ್ಮ ಮನೆ ಕ್ಲೀನ್ ಮಾಡಿದ್ದಕ್ಕೆ ಹಣ ಕೊಟ್ಟರು ಮಾತ್ರ. ಆ ವಾಲ್ ಪುಟ್ಟಿ ಹಾಕಿ ಮುಚ್ಚಿ ಆಯಿತು. ಈಗ ನಮ್ಮ ಕಕ್ಕುಸ್ ನೋಡುವ. ಶಕ್ಕು ಎಂಥ ಕಕ್ಕುಸು ಮಾಡೆ ಇದು, ಶ್ಯೇ. ಹಾಂ, ಇದರಲ್ಲಿ ಒಂದು ದಿನ ಸಹ ಕೂರ್ಲಿಕ್ಕೆ ಆಗಲ್ಲ ಈ ಮನೆಯಲ್ಲಿ. ಈ ಮನೆಯನ್ನು ಫುಲ್ ನಾವೇ ಸ್ವಚ್ಛ ಮಾಡಿ ಹೊಸ ಐಟಮ್ ತಂದೆ. ಗ್ಯಾಸ್ ನೋಡಿ ಅಲ್ಲಿ ತಂದಿಟ್ಟಿದ್ದಾರೆ, ವಾಷಿಂಗ್ ಮಿಷಿನ್, ಕನ್ನಡಿ ಕ್ಲೀನ್ ಮಾಡಿ ಆಯಿತು. ಡರ್ಟ್ ಎಲ್ಲ ಕ್ಲೀನ್ ಮಾಡುವ, ನಾವೇ ಇರಬೇಕಲ್ಲ, ಎಂತ ಮಾಡೋದು, ಎಲ್ಲ ಲೀಕೇಜ್ ಆಗಿದೆ. ಹ್ಞೂ ಆಯಿತು. ಬೇರೆ ಇದಕ್ಕೆ ಕಕ್ಕುಸೊಂದು ಬೇರೆ ಮತ್ತೆ ಫಿಕ್ಸ್ ಮಾಡುವ. ಈಗ ಹಣ ಇಲ್ಲ ನಮ್ಮ ಹತ್ರ, ಹತ್ತು ಸಾವಿರದ ಐನೂರು ಇರುವುದು, ಕೆಲಸ ಮಾಡಲಿಕ್ಕೆ ಬೇಕು ಅದು ಹಣ. ಹಾಂ, ಇದೆಲ್ಲ ಬೇಡ, ಮತ್ತೆ ತೆಗೆದು ಬಿಸಾಡುವ ಅದೆಲ್ಲ. ಹ್ಞೂ ಆಯ್ತಲ್ಲ. ಈಗ ನಮ್ಮ ಇದೊಂದು ಸರಿ ಮಾಡಿ ಇಟ್ಟು ಬಿಡುವ. ಈಗ ಮೇಲ್ ಬರ್ತದಂತೆ, ಮೇಲಲ್ಲಿ ನಮಗೆ ಬೇಕಾದ ಕೆಲಸ ನಾವು ನೋಡ್ಬೋದಂತೆ. ನೋಡಿ, ಇಷ್ಟು ಮೇಲ್ ಬಂದಿದೆ. ಈಗ ನಮ್ಮ ಹತ್ರ ಹತ್ತು ಸಾವಿರದ ನಮ್ಮ ಮನೆ ಮಾರಾಟಕ್ಕೆ ಆಗ್ತದೆ ನೋಡುವ. ಮಾರಿ ಬಿಡುವ, ಸುಮ್ಮನೆ ಎಂತಕ್ಕೆ ಪ್ರಯೋಜನ ಇಲ್ಲ ಈ ಮನೆ, ಮಾರಿಬಿಟ್ರೆ ಒಳ್ಳೆಯದಲ್ಲ, ಆಗುದಿಲ್ವಾ? ಸೇಲ್ ಕೂಡ ಮಾಡ್ಬೋದು ನಮ್ಮ ಮನೆ, ಆಗುದಿಲ್ಲ ಅಂತೆ. ತೊಂಬತ್ತೊಂದು ಸಾವಿರಕ್ಕೆ ಹೋಗ್ತದೆ ನೋಡಿ. ಇಲ್ಲಿ ಆರು ಸಾವಿರದ ಕೆಲಸ ಬಂತು. ಇವರ ಹತ್ರ ಒಂದು ಪ್ರಾಣಿ ಇತ್ತಂತೆ, ಮೀರ್ ಕ್ಯಾಟ್ ಅಂತ. ಅದೆಲ್ಲ ಮನೆಯನ್ನೆಲ್ಲ ಉಲ್ಟ ಪಲ್ಟ ಮಾಡಿ ಹಾಕಿದೆ ಅಂತೆ. ನೋಡುವ ಹೇಗೆ ಮಾಡಿ ಹಾಕಿದೆ ನೋಡುವ. ಓಹ್, ಮನೆ ಉಲ್ಟ ಪಲ್ಟ ಮಾಡಿದ್ರು ಸಹ ಪ್ರಾಣಿ ಈ ಕಸ ತೆಗಿಬೋದಿತ್ತಲ್ಲ. ಮೀರ್ ಕ್ಯಾಟ್ ಅಂದರೆ ಒಂದು ಆಫ್ರಿಕಾದ್ದು ಪ್ರಾಣಿ, ಅದು ಒಂದು ನೋಡಿರ್ಬೋದು, ಒಂಥರ ಮುಂಗುಸಿ ಥರನೇ ಮುಖ. ನೋಡಿ, ಇದುವೇ ಮೀರ್ ಕ್ಯಾಟ್. ಇದುವೇ ಮನೆಯನ್ನೆಲ್ಲ ಕುತ್ತಕಂಡೆ ಮಾಡಿ ಹಾಕಿದೆ ಅಂತೆ. ಕುತ್ತಕಂಡೆ ಮಾಡಿದ್ರು ಸಹ ಈ ಕಸ ಎಲ್ಲ ನಿಮಗೆ ತೆಗಿಬೋದಿತ್ತಲ್ಲ ಮೇಡಮ್. ಆ ಬೆಕ್ ಆ ಎಂಥ ಮೀರ್ ಕ್ಯಾಟ್ ಅಂತ ಸಹ ಮಾರಿದಾರಂತೆ ಈಗ. ಓ, ಅಪ್ಗ್ರೇಡ್ ಎಲ್ಲ ಬರ್ತಾ ಉಂಟು. ಈಗ ವಿಂಡೋ ಎಲ್ಲ ಕ್ಲೀನ್ ಮಾಡುವ. ಕ್ಲೀನ್ ಮಾಡಿ ಆಯಿತು, ಎರಡು ವಿಂಡೋ ಸಹ ಕ್ಲೀನ್ ಮಾಡಿ ಆಯಿತು. ಹಾಂ, ಆಯ್ತಲ್ಲ. ಕೆಲವೊಬ್ಬರೆಲ್ಲ ಅದೆಲ್ಲ ಪ್ರಾಣಿಗಳನ್ನು ಮನೆಯಲ್ಲಿ ಸಾಕ್ತಾರೆ. ನೀವು ಮನೆಯಲ್ಲಿ ಯಾವ ಪ್ರಾಣಿ ಸಾಕಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯೊಬ್ಬ, ಟಿ ವಿ ಎಲ್ಲ ಕೆಳಗೆ ಹಾಕಿದೆ ಮಾರ್ರೆ, ಇಷ್ಟು ಉಪದ್ರ ಮಾಡ್ತದಾ ಮೀರ್ ಕ್ಯಾಟ್? ಟಿ ವಿ ಮತ್ತು ಇಲ್ಲಿ ಎಂತ ಆ ಟೇಬಲ್ ಎಲ್ಲ ಇದು ಮಾಡಿ ಹಾಕಿದೆ. ಓಹ್, ಎಷ್ಟು ಕಸ ಎಲ್ಲ ತೆಗೆದು ಬಿಡುವ. ಒಂಬತ್ತು ಕಸ ತೆಗೆದಾಯಿತು. ಈಗ ಎಲ್ಲ ಸೆಟ್ ಮಾಡಬೇಕು ಹೈಲೈಟ್ ಐಟಮ್ಸ್. ಟಿ ವಿಯಲ್ಲಿ ಇಡುವ, ಇಲ್ಲಿ ಇಡಲಿಕ್ಕೆ ಆಗ್ತದಾ? ಇಲ್ಲಿ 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 ಎಲ್ಲಿ ಆಗುದಿಲ್ಲ ಮಾಡಲಿ ಇಡಲಿಕ್ಕೆ. ಮತ್ತೆ ಎಲ್ಲಿತ್ತು ಈ ಟಿ ವಿ? ಇಲ್ಲಿ ಇಲ್ಲಿ ಕೂಡ ಆಗುದಿಲ್ಲವಾ? ಮತ್ತೆ ಎಲ್ಲಿ ಇಡುದು ಮಾರ್ರೆ ಈ ಟಿ ವಿ? ಹೊರಗಡೆ ಹೋಗುವ, ಲಿವಿಂಗ್ ರೂಮಿಗೆ ಹೋಗುವ. ಲಿವಿಂಗ್ ರೂಮಲ್ಲಿ ಎಲ್ಲಾದರೂ ಇಡ್ಬೋದು ಟಿ ವಿ. ಹಾಂ, ಇಲ್ಲಿ ಇಲ್ಲಿ ಆಗುದಿಲ್ವ ಅಂತೆ. ಇಲ್ಲಿ ಇಟ್ಟು ಬಿಡಲಿಕ್ಕೆ ಆಗ್ತದೆ ನೋಡುವ. ಸೋಫಾ ಸಹ ಉಂಟಲ್ಲ. ಇಲ್ಲಿ ಆಗ್ಬೋದಾ ಅಂತ. ಹಾಂ, ಇಲ್ಲಿ ಇಟ್ಟಾಯಿತು. ಈ ಊಜಿಯನ್ನೆಲ್ಲ ತೆಗೆದು ಸೈಡಿಗೆ ಇಡುವ. ಆಯಿತು, ಇದು ಎಕ್ಸ್ಟ್ರಾ ಕೆಲಸ, ಇದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ಆಗ್ತದೆ. ಆಯಿತಾ ಮೇಡಮ್? ಹಾಂ, ಸೋಫಾ ಎಲ್ಲ ಕುತ್ತಕಂಡ ಮಾಡಿ ಹಾಕಿದೆ ಮಾರ್ರೆ. ಒಂದು ವೇಳೆ ಅದನ್ನು ಒಡಿಲಿಕ್ಕೆ ಇವರು ಆ ಸೋಫಾದ ಇದೆಲ್ಲ ಮಾಡಿದ್ದಾರೆ ಅನಿಸುತ್ತೆ. ಆ ಸದ್ಯಕ್ಕೆ ಇಲ್ಲಿ ಇಟ್ಟು ಬಿಡುವ. ಆಯಿತು, ಇದು ಹೂಜೆ ಎಲ್ಲ ತೆಗೆದು ಮೇಲೆ ಕಿಟಕಿ ಹತ್ರ ಇಟ್ಟು ಬಿಡುವ. ಎಂತ ಉಪದ್ರ ಮಾಡಿದೆ ಮಾರ್ರೆ. ಓಹ್, ವಾಲೆಲ್ಲ ಆ ಕಡೆ ಈ ಕಡೆ ಮಾಡಿ ಹಾಕಿದೆ. ಎಂತ ಮಾರ್ರೆ ಇಷ್ಟು ಉಪದ್ರ ಮಾಡ್ತದೆ ಅದು. ಡರ್ಟ್ ಎಲ್ಲ ಕ್ಲೀನ್ ಮಾಡುವ. ಆಯಿತು, ವಾಲ್ ಪುಟ್ಟಿ ಹಾಕುವ. ಒಂದು ಕಡೆ ಆಯಿತು, ಎರಡು ಕಡೆ, ಮೂರು ಕಡೆ, ನಾಲ್ಕು ಕಡೆ, ಐದು ಕಡೆ ಆಯಿತು. ಈಗ ಪೇಂಟ್ ಹೊಡೆಯುವ, ನವೀಕರಣ ಮಾಡಬೇಕಂತೆ ಮನೆಯನ್ನು. ಅವರು ಹೇಳಿದ ಪೇಂಟೇ ಆಗಬೇಕಂತೆ. ಅದಕ್ಕೆ ಪುನಃ ಐದು ಎಂಥದ ಕಾಯಿನ್ಸ್ ಹೋಯಿತು. ಹ್ಞೂ ಅದೆಲ್ಲ ಕೊಡ್ಬೋದು, ನೋಡುವ ಎಷ್ಟು ಕೊಡ್ತಾರೆ ನೋಡುವ ಹಣ. ಈಗ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು ಡಾಲರ್ ಉಂಟು ನಮ್ಮ ಹತ್ರ. ಎರಡು ಬಕೆಟ್ ತಂದಿಡುವ, ಸಾಕಾಗುವುದಿಲ್ಲ. ಹಾಂ ಆಯ್ತಲ್ಲ, ಒಂದು ಬಕೆಟ್ ಖಾಲಿ ಆಯಿತು, ಒಂದು ಅರ್ಧ ಮು ಅರ್ಧ ಮನೆಗೆ ಖಾಲಿ ಆಯಿತು. ಆಯಿತು, ಆರು ಸಾವಿರ ಕೊಟ್ಟರು ಮೇಡಮ್ ಅವರು. ಹತ್ತು ಇದು ಕೊಟ್ಟು ನಾವು ಆರು ಸಾವಿರ ತಗೊಳ್ಬೇಕು ನೋಡಿ ಅಂತ ಡಿಮ್ಯಾಂಡ್. ಈಗ ನೆಕ್ಸ್ಟ್ ನೆಕ್ಸ್ಟ್ ಯಾರ್ದು ಮೇಲೆ ಬಂದಿದೆ? ಇವರೊಂದು ಅಜ್ಜಿ ಇದ್ದಾರೆ. ನನ್ನದೇ ಆದ ಒಂದು ಅಪಾರ್ಟ್ಮೆಂಟ್ ನನ್ನ ಶುಚಿಗೊಳಿಸಬೇಕಾಗಿದೆ. ಎರಡು ಬೆಕ್ಕು ಒಂದು ನಾಯಿ ಎಲ್ಲ ಇದು ಮಾಡಿದೆ ಅಂತೆ, ಮನೆ ಎಲ್ಲ ಕುತ್ತಕಂಡೆ ಮಾಡಿದೆ ಅಂತೆ. ಅದಲ್ಲದೆ ಬೆಕ್ಕಿದ್ದು ರೋಮ ಎಲ್ಲ ಬಿದ್ದಿದೆಯಂತೆ ಸೋಫಾದ ಮೇಲೆ. ಸೋಫಾ ಸೆಟ್ ಎಲ್ಲ ತರಬೇಕಂತೆ, ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಡಿ ಅಂತ ಅಜ್ಜಿ ಅವರು ಕೇಳಿದ್ದಾರೆ. ನನ್ನಿಂದ ಆಗ್ತಾಯಿಲ್ಲ ಅಂತ. ಸರಿ, ನಿಮಗೆ ನಾವೀಗ ಬಂದಿದ್ದೇವೆ ಆ ಮನೆಗೆ. ನೋಡಿ, ಆ ಎರಡು ಬೆಕ್ಕು ಒಂದು ನಾಯಿ ಸೇರಿ ಮನೆಯನ್ನೆಲ್ಲ ಏನು ಮಾಡಿದೆ. ಅದಲ್ಲದೆ ಒಬ್ಬರು ಫೇಮಸ್ ಎಂಥದ ಹೇಳಿದರು, ಅವರದ್ದು ಫೋಟೋವನ್ನು ಕೂಡ ಬೀಳಿಸಿದೆಯಂತೆ. ನೋಡುವ, ಇದೇ ಕಾಣುತ್ತೆ ಆ ಫೇಮಸ್ ಫೋಟೋ. ನೋಡುವ ಎಷ್ಟು ಫೋಟೋ ಉಂಟು ಎಲ್ಲ ಇದು ಮಾಡಿದೆ. ಅದು ಮೊದಲು ಆ ಬೆಕ್ಕು ನಾಯಿಗಳನ್ನು ಹೊರಗೆ ಹಾಕಬೇಕಿತ್ತು ಮೇಡಮ್, ಇಷ್ಟು ಉಪದ್ರ ಮಾಡ್ತಾ ಅಂದರೆ. ಒಬ್ಬ ಕುಪ್ಪಿ ಗ್ಲಾಸೆಲ್ಲ ಕೆಳಗೆ ಹಾಕಿದೆ ಮಾರ್ರೆ ಎಲ್ಲ. ನಾವೆಲ್ಲ ಉಪ್ಪಿನಕಾಯಿ ಎಲ್ಲ ಮಾಡಿ ಹಾಕ್ತೇವಲ್ಲ, ಆ ಥರ ಇವರು ಕ್ಯಾರೆಟ್ ಮತ್ತು ಎಂತೆಂತನ ಹಾಕಿ ಮಾಡ್ತಾರೆ. ಆ ಇಪ್ಪತ್ತು ಇದು ಕೊಟ್ಟರು ಕಾಯಿನ್ಸ್ ಮಾತ್ರ. ಓಕೆ ಮೇಡಮ್, ಸರಿ. ಈಗ ಎಂತ ಕಾರಿಡಾರರ್ಗೆ ಹೋಗಿ ಹದಿಮೂರು ಕಸ ತೆಗಿಬೇಕಂತೆ. ಓಮ್ಮ ದೇವ, ಎಷ್ಟು ಕಸ ಮಾರ್ರೆ, ಶ್ಯಾ, ಇಷ್ಟೆಲ್ಲ ಕಸ ಉಂಟಾ? ಇದಕ್ಕೆಲ್ಲ ಎಕ್ಸ್ಟ್ರಾ ಪೇಮೆಂಟ್ ಮಾಡ್ತೀರಲ್ಲ. ಇಲ್ಲಿದ್ದು ಕಸ ಎಲ್ಲ ತೆಗೆದಾಯ್ತು. ಇನ್ನು ಕಿಚನಲ್ಲಿ ಕಸ ಉಂಟಂತೆ, ಅದು ಸಹ ತೆಗೆದು ಬಿಡುವ. ಸರಿ, ಕ ಅಬ್ಬಾ ಎಷ್ಟು ಕಸ ಮಾರ್ರೆ. ಅಲ್ಲ, ಇವರು ಎಷ್ಟು ನಂಬಿಕೆಯಲ್ಲಿ ಒಬ್ಬನನ್ನು ಬಿಟ್ಟು ಹೋಗ್ತಾರೆ ನೋಡಿ. ಇದೆಲ್ಲ ಸೇಲ್ ಮಾಡ್ಬೋದಂತೆ ನೋಡಿ. ಐವತ್ತು ರೂಪಾಯಿಗೆ ಸೇಲ್ ಆಯಿತು, ಇನ್ನೂರ ಎಪ್ಪತ್ತೈದು ರೂಪಾಯಿಗೆ ಟೇಬಲ್ ಸೇಲ್ ಆಯಿತು. ಚೇರ್ ಎಷ್ಟು? ಎಪ್ಪತ್ತೈದು ರೂಪಾಯಿ, ಒಂದು ಚೇರಿಗೆ ಎಪ್ಪತ್ತೈದು ರೂಪಾಯಿ ಥರ ಸೇಲ್ ಆಯಿತು. ಓ, ತೊಂದರೆ ಇಲ್ಲಲ್ಲ. ಮೇಡಮ್ ಅವ್ರ ಹತ್ರ ಅನುಮತಿ ಕೇಳಿಯೇ ಸೇಲ್ ಮಾಡ್ತಾ ಇದ್ದೇನೆ. ಈಗ ಹೊಸತು ತರಲಿಕ್ಕೆ ಇರ್ಬೋದು, ಅದಕ್ಕೆ ಹಣ ಹಾಕಬೇಕಲ್ಲ. ಓ, ಇದೆಂತ ಮನೆ, ಪಣಂಬೂರು ಬೀಚಿದ್ದು ಅಜ್ಜಿ ಸಣ್ಣದಿರುವಾಗ ಹೀಗಿದ್ರ ಅಂತ. ಸ್ವಲ್ಪ ಎತ್ತಿ ಮೇಲೆ ಇಡುವ ಹೈಲೈಟ್ ಆಗಿ. ಆ ಸರಿ, ಇಲ್ಲಿರಲಿ. ಕ್ಲಾಕ್ ಎಲ್ಲ ಗಡಿಯಾರ ಎಲ್ಲ ಉಲ್ಟ ಪಲ್ಟ ಆಗಿದೆ. ಈ ಬೆಕ್ಕು ನಾಯಿ ಇದ್ದ ಮೇಲೆ ಹೀಗೇನೆ ಉಪದ್ರ. ಒಂದು ಹಲ್ಲಿ ಹಿಡಿಲಿಕ್ಕೆ ಹೋಗಿ ಎಂತೆಲ್ಲ ಮಾಡ್ತದೆ ಅವಂತರ. ಆ ಒಂದು ಲೆಕ್ಕದಲ್ಲಿ ಒಳ್ಳೆಯದು, ಇಲಿಗಳು ಬರುವುದಿಲ್ಲ. ಟೇಬಲ್ ಒಂದು ತರಿಸಿದ್ದೇನೆ, ಇದನ್ನು ಎಲ್ಲಿ ಇಡುದು ಮಾರ್ರೆ? ಇಕ್ಕಟ್ಟುಂಟು ಜಾಗ, ಎದ್ ಎಲ್ಲಿತ್ತು ಅಲ್ಲೇ ಇಟ್ಟು ಬಿಡುವ, ಇದನ್ನು ಇಲ್ಲೇ ಇಟ್ಟು ಬಿಡುವ. ಹಾಂ, ಆಚೆ ಈಚೆ ಹೋಗುವಾಗ ಸ್ವಲ್ಪ ಬಾಕಿಲನ್ನು ದೂಡಿ ಮತ್ತೆ ಮುಂದೆ ಬನ್ನಿ. ಚೇರ್ ಅನ್ಲಾಕ್ ಮಾಡಿ ತರಿಸಿದೆ ಮಾರ್ರೆ ಚೇರ್, ಇದೇ ಚೇರ್ ಆಗಬೇಕಂತ ಅಜ್ಜಿಗೆ. ಸ್ವಲ್ಪ ಫರ್ರಾಗಿ ಉಂಟಲ್ಲ, ಎಲ್ಲ ಕೆರಿಲಿಕ್ಕೆ ಒಳ್ಳೆ ಆಗ್ತದೆ ಬೆಕ್ಕುಗಳಿಗೆ ಇಟ್ಕೊಂಡು ಪರ್ಕ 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 ಅಂತ. <laughs> ಬೆಕ್ಕುಗಳೆಲ್ಲ ಹಾಗೇನೆ ಅಲ್ಲ ಸಮಸ್ಯೆ. ಮೂರು ಚೇರ್ ತಂದಿಡುವ ಈಗ. ಹಾಂ ಸರಿ, ಮೂರು ಚೇರ್ ಇದ್ದದಲ್ಲ, ಮೂರು ಚೇರ್ ತಂದಿಡುವ. ಓಕೆ, ಇದನ್ನೊಂದು ರೊಟೇಷನ್ ಮಾಡಿ ಎದುರು ಇಡುವ.
ಹಾಂ, ಓಕೆ, ಸಾಕು, ಇಷ್ಟು ಸಾಕು. ಮತ್ತೆಂತ ಮಾಡಬೇಕು? ಹಾಂ, ಕಸ ತೆಗಿಬೇಕು. ಬಾತ್ರೂಮಲ್ಲಿದ್ದ ಕಸ ಎಲ್ಲ ತೆಗೆಯುವ, ಆಯ್ತಲ್ಲ. ಈಗ ಇದೆಂತ? ಇದನ್ನು ಸ್ಕ್ಯಾನಿಂಗ್ ಮಾಡಲಿಕ್ಕಲ್ವಾ? ಅದು ಅದರಲ್ಲಿ ಚಿತ್ರ ಉಂಟು. ಇದನ್ನು ಸ್ಕ್ಯಾನ್ ಮಾಡಿ ಎಲ್ಲ ತೆಗೆದು ಬಿಡುವ. ಪಾಚಿ ಕಟ್ಟಿ ಹೋಗಿದೆ ಎಲ್ಲ. ಇದನ್ನು ಡರ್ಟನ್ನೆಲ್ಲ ಕ್ಲೀನ್ ಮಾಡುವ. ನೀರೆಲ್ಲ ಬಿದ್ದಿದೆ. ಆ ಬೈ ಎಂತ ಎಂತ ಬೈ ಮಾಡಬೇಕಂತೆ? ಎಂಥದೋ ಒಂದು ಬೈ ಮಾಡಿದ್ವಿ ಈಗ. ಇದಕ್ಕೆಲ್ಲ ಆಣಿ ಎಲ್ಲ. ನಾವು ಎಂತೆಲ್ಲ ಕೆಲಸ ಮಾಡಬೇಕು ಮಾರ್ರೆ ಮನೆಯಲ್ಲಿ. ಕ್ಲೀನ್ ಮಾಡಬೇಕು, ಪ್ಲಂಬಿಂಗ್ ಕೆಲಸ ಕೂಡ ಮಾಡಬೇಕು, ಎಲೆಕ್ಟ್ರಿಕನ್ ಕೆಲಸ ಕೂಡ ಮಾಡಬೇಕು, ಪೇಂಟಿಂಗ್, ಎಷ್ಟು ಕೆಲಸ ನಾವು. ಶ್ಯಾ, ನೋಡಿ ಅಂತೆ. ಏಳ್ನೂರೈವತ್ತು ರೂಪಾಯಿ ಆರ್ಡರ್ ಮಾಡುವ. ಓಕೆ, ಹೀಟ್ಸ್ ಹೀಟರಾ ಇದು? ಓ, ಇದನ್ನು ಫಿಕ್ಸ್ ಮಾಡಬೇಕು. ಇಲ್ಲಿ ಹಾಕಿ ಟೈಟ್ ಮಾಡಿ, ಇಲ್ಲಿ ಹಾಕಿ ಸ್ಕ್ರೂ ಹಾಕಿ ಟೈಟ್ ಮಾಡಿ. ಓಕೆ, ರೆಡಿ ಆಯಿತು. ಹಾಂ, ಈಗ ಲಿವಿಂಗ್ ರೂಮಲ್ಲಿ ಕಸ ಉಂಟಂತೆ, ತೆಗಿಬೇಕು. ಲಿವಿಂಗ್ ರೂಮ್ ಕಾರಿಡಾರಿಗೆ ಹೋಗಿ ಲಿವಿಂಗ್ ರೂಮಲ್ಲಿ ಮಾರೆ, ಲಿವಿಂಗ್ ರೂಮ್ ಇದುವೇ. ಹಾಂ, ಏಳು ಕಸ ಉಂಟಂತೆ. ಒಬ್ಬ ಟಿ ವಿ ಎಲ್ಲ ಕೆಳಗೆ ಹಾಕಿದೆ ಮಾರೆ ಬೆಕ್ಕುಗಳೆಲ್ಲ, ಬೆಕ್ಕು ನಾಯಿ ಸೇರಿ. ನೋಡ, ಓ ಕಳ್ಳ ನಾಯಿ ಬೆಕ್ಕುಗಳೇ ನೋಡಿ, ಅವರಿಗೊಂದು ಆಟ ಆಡಲಿಕ್ಕೆ. ಇದರಲ್ಲಿ ಆಟ ಆಡಲಿಕ್ಕೆ ಆಗಲ್ವಾ? ಇಡೀ ಮನೆ ಸುತ್ತ ಇದು ಮಾಡಿಟ್ಟು ಪಿಜ್ಜಾ. ಮತ್ತು ನೀವು ಪಿಜ್ಜಾ ತಿಂದು ಬೆಕ್ಕುಗಳಿಗೆ ಏನು ಹಾಕಲಿಲ್ಲ ಕಾಣಿಸುತ್ತೆ, ಅದಕ್ಕೆ ಎಲ್ಲ ಇದು ಮಾಡಿದೆ. ಎಷ್ಟು ಲಾರ್ಜ್ ಪಿಜ್ಜಾ ಅದು ಕೂಡ. ಹ್ಞೂ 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 ಒಬ್ಬ ನೋಡಿ, ಸೋಫಾ ನೋಡಿ ಹೇಗಿದೆ, ಫುಲ್ಲು ರೋಮ ಎಲ್ಲ ಬಿದ್ದಿದೆಯಂತೆ ಈ ಸೋಫಾದಲ್ಲಿ ಓಡಾಡಿ. ಈಗ ಸೋಫಾ ಒಂದು ಹೊಸತರಿಸಬೇಕು. ಆ ಇಲ್ಲಿ ಒಂದು ಬಾಟಲ್ ಉಂಟು, ಆಯ್ತಲ್ಲ. ಆ ಈಗ ಸ್ಕ್ಯಾನ್ ಮಾಡಬೇಕಂತೆ. ಆ ಈ ಸೋಫಾ ಸೆಟ್ಟನ್ನೆಲ್ಲ ಮಾರಬೇಕು. ಎಷ್ಟು ಸಿಕ್ಕಿತೋ? ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು. ಆ ಇಲ್ಲಿ ಒಂದು ಕಪ್ಪು ಬೆಕ್ಕು ಉಂಟು. ಅದೇ ನೋಡುದು, ಎರ ಒಂದು ಬೆಕ್ಕು ಉಂಟಲ್ಲ, ಇನ್ನೊಂದು ಬೆಕ್ಕು ಎಲ್ಲಿ ಹೋಯ್ತಂತ. ಆ ಇಲ್ಲಿ ಒಂದು ಪೇಂಟಿಂಗ್ ಅಂತ ಬಿದ್ದಿದೆ, ಇದೇ ಕಾಣಿಸುತ್ತೆ ಆ ಫೇಮಸ್ ಆರ್ಟಿಸ್ಟ್ ಮಾಡಿರೋ ಪೇಂಟ್, ಗೊತ್ತಿಲ್ಲ. ನೋಡಿ, ಈ ಕಳ್ಳ ಬೆಕ್ಕುವೇ, ಏ ಕಳ್ಳ ಬೆಕ್ಕು ಎಲ್ಲ ನಮಗೆ ಕೆಲಸ ಕೊಟ್ಟಿದ್ದೆ, ಒಳ್ಳೆಯದೇ ಆಯಿತು ಮಾತ್ರ. ಇರಲಿ, ಒಳ್ಳೆ ಆ ಅಜ್ಜಿಗೆ ಒಳ್ಳೆ ಫ ಪುಸ್ಸು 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 ಅನ್ನೋ ಸೋಫಾ ಬೇಕಂತೆ, ಅದೇ ಥರ ಪುಸ್ಸು ಪುಸ್ಸು ಅನ್ನೋ ಸೋಫಾ ಈಗ ತಂದಿದ್ದೇವೆ. ಆಯಿತು, ಈಗ ಸೋಫಾ ಇನ್ನೊಂದು ಸಣ್ಣದು ಸೋಫಾ. ಓಕೆ, ಅದೇ ಥರದ್ದು ಸೋಫಾ ಆಯಿತು. ಇಲ್ಲಿ ಒಂದು ಫಿಕ್ಸ್ ಮಾಡುವ ಲೆದರ್ ಸೋಫಾ. ಹಾಂ, ಒಳ್ಳೆ ಆಯಿತು, ಬೆಕ್ಕುಗಳಿಗೆಲ್ಲ ಇದ್ರ ಮೇಲೆ ಓಡಾಡಲಿಕ್ಕೆ ಇನ್ನು. ಆಯ್ತಲ್ಲ. ಇನ್ನೆಂತ ಕಸ ಉಂಟಾ? ಬೆಡ್ರೂಮಲ್ಲಿ ಕಸ ಉಂಟಂತೆ, ಹೋಗಿ ತೆಗೆಯುವ. ಎಲ್ಲಿ ಉಂಟು? ಓಹ್, ಎಲ್ಲ ತಿಂದು ಅಲ್ಲಲ್ಲೇ ಹಾಕಿದ್ದಾರೆ, ಪೆಪ್ಸಿ ಕೋಲಾ ಅದು ಇದು. ಹ್ಞೂ, ಇಲ್ಲಿ ಒಂದು ಕಸ ಉಂಟು. ಹಾಂ, ಇದು ಅಜ್ಜಿದು ಕೋಣೆ ಕಾಣಿಸುತ್ತೆ. ಹಾಂ ಸರಿ, ಈ ಮಂಚದ ಮೇಲೆ ಒಂದು ಬಿದ್ದಿದೆ, ಇಲ್ಲಿ ಒಂದು ñಕ್ಕೆ ಮಾಡಿ ಹಾಕಿದ್ದಾರೆ ಕಸ. ಹಾಂ, ಈ ಗೇಮ್ ಒಂಥರ ಒಳ್ಳೆಯದುಂಟು ಮಾರ್ರೆ ಆಟ ಆಡಲಿಕ್ಕೆ. ಇಲ್ಲಿ ಒಂದು ಕಸ ಉಂಟು. ಹಾಂ, ಆಯ್ತಲ್ಲ. ಇನ್ನೆಂತ? ಪ್ಯಾಂಟ್ರಿ, ಪ್ಯಾಂಟ್ರಿಯಲ್ಲಿ ಎರಡು ಟ್ರಾ ಇದು ಉಂಟಂತೆ ಪ್ಯಾಂಟ್ರಿ. ಹಾಂ, ಪ್ಯಾಂಟ್ರಿಯಲ್ಲಿ ಹೋಯ್ತು ಇದೆಲ್ಲ. ಪ್ಯಾಂಟ್ರಿ ಇದರ ಒಳಗೆ ಹೋಗುವನಾ? ಇದರ ಒಳಗೆ ಹೋಗುವ, ಆಗ ಪ್ಯಾಂಟ್ರಿ ಎಲ್ಲಿ ಗೊತ್ತಾಗ್ತದೆ. ಹಾಂ, ಪ್ಯಾಂಟ್ರಿ ಇಲ್ಲಿ ಉಂಟು. ಅಬ್ಬಾ ದೇವ, ಎಲ್ಲ ಕೆಳಗೆ ಹಾಕಿದೆ ಅನಿಸುತ್ತೆ. ಭೂಕಂಪ ಆದ ಥರ ಉಂಟು ಮಾರ್ರೆ. ಪುಣ್ಯ ಕುಪ್ಪಿ ಹೊಡಿಲಿಲ್ಲ ಯಾವುದು ಸಹ. ಇದನ್ನೀಗ ಸದ್ಯಕ್ಕೆ ಇಲ್ಲಿ ಇಟ್ಟು ಬಿಡುವ. ಫಸ್ಟ್ ಆ ವಾರ್ಡ್ರೂಬನ್ನು ಎತ್ತಿ ಸರ್ತ ನಿಲ್ಲಿಸುವ. ಎಲ್ಲ ಇದು ಉಪ್ಪಿನಕಾಯಿ ಹಾಕಿ ಇಟ್ಟಿದ್ದಾರೆ ಮಾರ್ರೆ. ಹಾಂ ಹಾಂ ಹಾಂ, ಇದೊಂದು ನಿಲ್ಲಿಸಿ ಬಿಟ್ಟಾಯಿತು. ಹಾಂ, ನಮಗೆ ಇದನ್ನು ನಿಲ್ಲಿಸೋದಕ್ಕೆ ಒಂದು ಎಂಥದ ಯೂರೋ ಸಿಕ್ಕಿತು. ಹಾಂ, ಇದನ್ನೊಂದು ಎಲ್ಲ ಇದರಲ್ಲೇ ವಾರ್ಡ್ರೂಬಲ್ಲಿ ಸೆಟ್ ಮಾಡಿ ಇಡುವ. ಇದರಿಂದನೇ ಬಿದ್ದದ್ದು ಅನ್ಸ್ ಅಲ್ಲ, ಅದಕ್ಕೆ ಇದರಲ್ಲೇ ಇಟ್ಟು ಬಿಡುವ. ಇದನ್ನು ಕೂಡ ಅದರಲ್ಲೇ ಕೊಂಡೋಗಿ ಇಡುವ. ಮತ್ತು ಅದೆಲ್ಲೋಯ್ತು ಇದೆಲ್ಲೋಯ್ತು ಅಂತ ಹುಡುಕುದು ಬೇಡ. ಪರ್ಪಲ್ ಕಲರ್ದೆಲ್ಲ ಒಂದೇ ರ್ಯಾಕಲ್ಲಿ ಇಟ್ಟು ಬಿಡುವ, ರಗಳೆ ಇಲ್ಲ. ಹಾಂ ಸರಿ, ಇದನ್ನು ಇಲ್ಲೇ ಇಟ್ಬಿಡುವ. ಇದು ಕೂಡ ತೆಗೆಯುವ. ಹಾಂ, ಒಳ್ಳೆ ಉಪ್ಪಿನಕಾಯಿ ಹಾಕಿಟ್ಟಿದ್ದಾರೆ ಮಾರ್ರೆ. ಇದೆಂತ ಉಪ್ಪಿನಕಾಯಿ? ಎಂಥದ್ದು ಉಪ್ಪಿನಕಾಯಿ? ಪರ್ಪಲ್ ಕಲರೆಲ್ಲ ಎಂತ ನೇರಳೆನಾ? ಹಾಂ, ನೇರಳೆಯನ್ನು ಸಹ ಉಪ್ಪಿನಕಾಯಿ ಮಾಡಿ ಇಟ್ಟಿದ್ದಾರೆ. ಇದೆಂಥದ ನೆಲ್ಲಿಕಾಯಿ ಮತ್ತು ಇನ್ನೊಂದು ಬರ್ತದಲ್ಲ ಸಣ್ಣಲೆ ಕರಂಡೆ ಪುಳಿ. ಹಾಂ, ಎಲ್ಲ ಉಪ್ಪಿನಕಾಯಿ ಹಾಕಿಟ್ಟಿದ್ದಾರೆ. ಕುಕ್ಕುಂಬರ್ ಮತ್ತು ಕ್ಯಾರೆಟ್. ಹಾಂ ಹಾಂ ಹಾಂ, ಪರವಾಗಿಲ್ಲ. ಹಾಂ, ಒಂದು ಯೂರೋ ಸಿಕ್ಕಿತು. ಹಾಂ, ಹನ್ನೆರಡು ಸಾವಿರ ಹಣ ಕೊಟ್ಟರು ಅಜ್ಜಿ. ಅದನ್ನು ತೆಗಿಲಿಕ್ಕೆ ಹದಿನೈದು ರೂಪಾಯಿ ಖರ್ಚು ಮಾಡಬೇಕು ಎಂಥದ ಕಾಯಿನ್ಸ್ ಹಾಕಿ. ಓಕೆ, ಅಜ್ಜಿ ಮನೆ ಕೆಲಸ ಆಯಿತು. ಈಗ ನಮ್ಮ ಆಫೀಸ್ ಕಡೆ ಹೋಗುವ. ಆಫೀಸ್ ಕಡೆ ಬಂದಾಯಿತು. ಈಗ ಮನೆಯ ಒಳಗೆ ಹೋಗುವ. ಒಳಗೆ ಹೋಗಿ ಸ್ವಲ್ಪ ಇದನ್ನೆಲ್ಲ ಸೇಲ್ ಮಾಡಿ ಬಿಡುವನಾ ಅಂತ. ನಮಗೆ ಸಹ ಸೇಲಿಂಗ್ ಆಪ್ಷನ್ ಹೇಗೆ ಅಂತ ಗೊತ್ತಾಯ್ತಲ್ಲ ನೋಡು. ಇದೆಲ್ಲ ಸುಮ್ಮನೆ ಒನ್ ಟ್ವೆಂಟಿ ರುಪೀಸ್ಗೆ ಹೋಯ್ತಿದು. ಮೇಜೆಲ್ಲ ಬೇಡ, ಒನ್ ಫಿಫ್ಟಿ ರುಪೀಸ್ಗೆ ಹೋಗ್ತದಾ? ಹೋಗಲಿ ಆಚೆ, ನಮಗೆ ಬೇಡ. ಹಾಂ, ಇದು ಸಹ ಸೇಲ್ ಮಾಡುವ, ಇದು ಸಹ ಸೇಲ್ ಮಾಡುವ, ಇದು ಸಹ ಬೇಡ, ಇದು ಸಹ ವಾರ್ಡ್ರೋಬ್ ಸಹ ಸೇಲು, ಇದು ಸಹ ಟೊಪ್ಪಿ ಸಹ. ಈಗ ಕಕ್ಕುಸನ್ನು ಸಹ ಸೇಲ್ ಮಾಡುವ. ಎಷ್ಟಕ್ಕೆ ಹೋಯ್ತು ಅದು? ಇನ್ನೂರು ರೂಪಾಯಿಗೆ ಇದು ಹೋಯಿತು. ಹಾಂ, ಪರವಾಗಿಲ್ಲ. ಅದರೊಳಗೆ ಒಂದು ಬಕೆಟ್ ಕಬ್ಬೆತ್ತಂತೆ. ಹಾಂ, ಎಲ್ಲ ಸಿಂಕ್ ಎಲ್ಲ ಸೇಲ್ ಮಾಡಿಬಿಡು. ಎಂಬತ್ತೆಂಟು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ. ಗ್ಲಾಸ್ ಇರಲಿ, ಇದನ್ನೊಂದು ಸೇಲ್ ಮಾಡುವ. ಹಾಂ, ಎಲ್ಲ ಬಡ್ಡಿ ಹಿಡ್ದು ಹೋಗಿದೆ ಮಾರ್ರೆ. ಎಲ್ಲ ಕರ್ಟನ್ ಎಲ್ಲ ಸೇಲ್ ಮಾಡಿಬಿಡುವ. ಹಾಂ, ಇದನ್ನು ಸಹ ಬೇಡ ಬೇಡ, ಬೇಡವೇ ಬೇಡ. ಇದು ಸಹ ಬೇಡ, ಇದು ಸಹ ಬೇಡ. ಸೇಲ್ ಎಲ್ಲ ಸೇಲ್ ಮಾಡಿಬಿಡುವ ಎಲ್ಲ. ದನಿಯವರು ಮನೆಯೊಳಗೆ ಬಂದರೆ ವಸ್ತು ಎಲ್ಲಿ ಆಯಿತು ಮಾರ್ರೆ ಕೇಳಿದರೆ ಎಲ್ಲ ಗುಜರಿಗೆ ಹಾಕಿ ಆಯಿತು ಸರ್ ಅಂತ ಹೇಳಿದರೆ ಆಯ್ತು ಅಲ್ಲಿಗೆ. ಹಾಂ, ಎಲ್ಲ ಸೇಲ್ ಮಾಡಿ ಆಯಿತು. ಈಗ ಕರ್ಟನ್ ಒಂದು ತರುವ. ಕರ್ಟನ್ ಒಂದು ಹಾಕಿ ಆಯಿತು, ಯೆಲ್ಲೋ ಮತ್ತು ಆರೆಂಜ್. ಐಸ ಇದು ಬೇಡ, ಹೀಟರೆಲ್ಲ ಬೇಡಪ್ಪ, ನಾವು ತಣ್ಣಗಿನ ನೀರಲ್ಲಿ ಸ್ನಾನ ಮಾಡುವ. ಹಾಂ, ಎಲ್ಲ ಇಟ್ಟಾಯ್ತು. ಇದು ಬೇಡ, ಇದು ಕೂಡ ಬೇಡ. ಆಯಿತು, ಖಾಲಿ ಒಂದು ಮಂಚ ಸಾಕು. ಈಗ ಮೇಲ್ ನೋಡಿ ಯಾರ ಮನೆಗೆ ಹೋಗುವ ಇವತ್ತು? ಮೂವತ್ತೊಂದು ರೂಪಾಯಿ ಅರವತ್ತೊಂದು ಕಾಯಿನ್ಸ್ ಉಂಟು. ಇದು ಹನ್ನೆರಡು ಸಾವಿರದ್ದು ಆಕ್ಸೆಪ್ಟ್ ಮಾಡುವ. ಇವರು ತಗ್ ಮ್ಯೂಸಿಯಲಿಸ್ಟ್ ತಜ್ಞರಂತೆ, ಮನೆಯಲ್ಲಿಯೇ ಮ್ಯೂಸಿಯಂ ಮಾಡ್ಕೊಂಡಿದ್ದಾರಂತೆ. ಆ ವಸ್ತುಗಳಿಗೆ ಏನೂ ಆಗಲಿಲ್ಲಂತೆ, ಸಂಗ್ರಹ ವಸ್ತುಗಳಿಗೆ. ಆದರೆ ಇವರದ್ದು ಗೋಡೆ ಪೇಂಟ್ ಎಲ್ಲ ಕಿತ್ತೋಗಿದೆ ಅಂತೆ. ಸರಿ, ಇವರ ಮನೆ ಒಂದು ರಿಪೇರಿ ಮಾಡಿ ಕೊಡುವ. ಆಯಿತು. ವಾ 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 ವಾ, ಏನು ಮ್ಯೂಸಿಯಂ ಮಾರ್ರೆ.
ಹಾಂ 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 ಎರಡು ಸಿಂಹಕ್ಕೆ ಕಲ್ಲು ಕೊಟ್ಟು ಬಿಟ್ಟಿದ್ದಾರೆ. ಹಾಂ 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 ಆದರೂ ಸಹ ಒಂದು ಒಳ್ಳೆ ತಜ್ಞರಲ್ಲ ಇವರು. ಇವರ ಮನೆಯೆಲ್ಲ ಕ್ಲೀನ್ ಮಾಡುವ ಈಗ. ಹಾಂ, ಓಕೆ. ಹಾಂ, ಓಕೆ, ಇಲ್ಲಿ ಒಂದು ಡರ್ಟ್ ಉಂಟು, ಇದೆಲ್ಲ ತೆಗೆದು ಬಿಡುವ. ಒಂದು ಡರ್ಟ್ ಹೋಯಿತು, ಎರಡು, ಮೂರು, ನಾಲ್ಕು, ಐದು. ವರ್ಷಗಟ್ಟಲೆ ಆಗಿರ್ಬೋದು ಈ ಮನೆ ಯೂಸ್ ಮಾಡದೆ. ಮನೆಯನ್ನೇ ಮ್ಯೂಸಿಯಂ ಮ್ಯೂಸಿಯಂ ಮಾಡಿ ಬಿಟ್ಟಿದ್ದಾರೆ. ಓಕೆ, ವಾಲ್ ಪುಟ್ಟಿ ಹಾಕಿ ಬಿಡುವ. ಮೂರು ಕಡೆ ಕಿತ್ತೋಗಿದೆ ಎಲ್ಲ. ಹಾಂ, ಓಕೆ, ಈಗ ಪೇಂಟ್ ಒಂದು ಬುಕ್ ಮಾಡುವ. ಇವರಿಗೆ ಇದೇ ಇವರೇ ಹೇಳಿದ ಪೇಂಟ್ ಆಗಬೇಕು, ನಾವು ಹೊಡೆದ ಪೇಂಟ್ ಎಲ್ಲ ಆಗುವುದಿಲ್ಲ. ಅದಕ್ಕೆ ಒಂದಿಷ್ಟು ಹಣ ಹೋಯಿತು. ಹಾಂ, ಹೊಡೆದು ಬಿಡುವ. ಒಳ್ಳೆ ಬ್ರೌನ್ ಕಲರ್, ಬ್ರೌನ್ ಅಲ್ಲ ಸ್ಕಿನ್ ಕಲರ್ ಇದು. ಎಲ್ಲ ಗೋಡೆಗೆ ಸಹ ಹೊಡೆದು ಬಿಡುವ. ಇದೆಂತ ಗೋಡ್ರೇಜ್ ಒಳಗೇನೆ ಪ್ರೇ ಪೇಂಟ್ ಹೋಗ್ತಾ ಉಂಟಂತ. ನಿಜವಾಗ್ಲೂ ನಾವು ಗೋಡೆಗೆ ಪೇಂಟ್ ಹೊಡಿಬೇಕಂತೆ ಗೋಡ್ರೇಜ್ ತೆಗಿಬೇಕು. ನೆಲಕ್ಕೆಲ್ಲ ಬೀಳುದಿಲ್ವ ಮಾರ್ರೆ ಪೇಂಟ್? ಅಷ್ಟು ಪರ್ಫೆಕ್ಟ್ ಪರ್ಫೆಕ್ಟಾಗಿ ಹೊಡೆದು ಬಿಡುವ ಪೇಂಟೆಲ್ಲ. ಆಯಿತು. ಹಾಂ, ಲಾಸ್ಟ್ ಒನ್ ಆಯ್ತಲ್ಲ. ಬೇರೆ ಎಂತ? ರೀಪ್ಲೇಸ್ ಹೈಲೈಟ್ ಐಟಮ್. ಎಂತ ರೀಪ್ಲೇಸ್ ಮಾಡಬೇಕು? ಓಹ್, ಇಲ್ಲಿ ಎಂತ ಬಿಸಿ ಕಾಯಿಸೋದು. ಆಯಿತು, ಇದೊಂದು ಪರ್ಚೇಸ್ ಮಾಡುವ. ಮೂರು ಸಾವಿರ ಅಂತೆ. Place it. Okay, ಒಳ್ಳೆದುಂಟು ಇದು. ಆಯ್ತಲ್ಲ. ಮತ್ತೆಂತ? ಕೋರ್ಟ್ ರೂಮ್, ಕೋರ್ಟ್ ರೂಮಾ? ಹಾಂ, ಇದಕ್ಕೆ ಓಪನ್ ಮಾಡು. ವಾ ವಾ ವಾ, ಏನು ಸಿಂಹ ಮಾರ್ರೆ, ಭಯಂಕರ ಸಿಂಹ ಮಾರ್ರೆ. ಹಿಂದೆ ಮುಂದೆ ಎರಡು ಕಡೆ ಸಹ ಸಿಂಹನೇ. ಹಾಂ, ಕಿಟಕಿ ಕ್ಲೀನ್ ಆಯಿತು. ಡರ್ಟ್ ಎಲ್ಲ ಕ್ಲೀನ್ ಮಾಡಿ ಬಿಡುವ. ಪಾಚಿ ಹಿಡ್ದೋಗಿದೆಯಲ್ಲ, ಎಲ್ಲ ಕ್ಲೀನ್ ಮಾಡಿ ಬಿಡುವ. ಇದೆಂತದದು? ಎಂಥದೋ ಡಸ್ಟ್ ಹಿಡ್ದು ಹೋಗಿದೆ. ಹಾಂ, ಎಲ್ಲ ಪೇಂಟ್ ಎಲ್ಲ ಅಲ್ಲಲ್ಲಿ ಹಾಕಿಟ್ಟಿದ್ದಾರೆ. ನಮ್ಮ ಪೇಂಟ್ ಎಲ್ಲ ಹಾಗೆ ಕೆಳಗೆ ಚೆಲ್ಲುವುದಿಲ್ಲ. ವಾಲ್ ಪುಟ್ಟಿ ಹೊಡೆದು ಬಿಡುವ. ಐದು ಪ್ಲೇಸಿಗೆ ವಾಲ್ ಪುಟ್ಟಿ ಹಾಕಬೇಕು. ಪ್ಲಾಸ್ಟರ್ the wall. ಹಾಂ, ಹಾಕುವ. ಆಯ್ತಲ್ಲ. ಹಾಂ, ಲಾಸ್ಟ್ ಒನ್ ಆಯಿತು. ನಮಗೀಗ ಒಂದು ಡಾಲರ್ ಎಂಥದ್ದು ಕೊಟ್ಟರು. ಆಯಿತು, ಈಗ ಪೇಂಟ್ ಹೊಡಿಬೇಕು. ಇವ ಇದಕ್ಕೆ ಬೇರೆ ಪೇಂಟ್ ಮಾರ್ರೆ, ಇದಕ್ಕೆ ಒಂದು ಇನ್ನೂರೈವತ್ತು ರೂಪಾಯಿ ಹೋಯಿತು. ಸರಿ, ತಂದಿಟ್ಟಾಯ್ತಲ್ಲ, ಎಂತ ಮಾಡೋದು? ಇದು ಲೈಟ್ ಪೀಚು ಒಂಥರ. ಓಕೆ, ಇದನ್ನೊಂದು ಪೇಂಟ್ ಮಾಡಿ ಬಿಡುವ. ಒಂದು. ಹಾಂ, ಇಲ್ಲಿ ಕಾಣಿಸುವುದಿಲ್ಲ ಮಾರ್ರೆ ಪೇಂಟ್ ಕಲರ್. ಹಾಂ, ಇದು ಇದೇ ಕಲರ್, ಗೋಡೆದೇ ಕಲರ್. ಹಾಂ, ಆಯಿತು, ಖಾಲಿ ಆಯಿತು. ಮೂರು ಗೋಡೆಗೆ ಹೊಡೆದೇ ಖಾಲಿ ಆಯಿತು. ಆಯಿತು, ಫೈನಲ್. ಈಗೆಂತ? ಎಕ್ಸ್ಟಾಬ್ಲೇಷನ್ ರೂಮ್ ಇದು ಅಲ್ಲ. ಓ ಹೋ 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 ಹೋ, ಇದುವೇ ಹೇಳಿದ್ದು ಮಕ್ಕಳೊಡನೆ ಕನ್ಯೆ ಅಂತ. ಓ, ಆ ಮೋನಲಿಸದ್ದು ಇದು ಕೂಡ ಉಂಟು. ಓ ಹೋ ಹೋ, ಪರವಾಗಿಲ್ಲ, ಒಳ್ಳೆ ಉಂಟು ಎಲ್ಲ. ಹಾಂ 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 ಹಾಂ, ಇಲ್ಲಿ ಒಂದು ಡರ್ಟ್, ಇಲ್ಲಿ ಒಂದು ಡರ್ಟ್. ಡರ್ಟ್ ಎಲ್ಲ ಕ್ಲೀನ್ ಮಾಡಿ ಆಯಿತು. ವಾಲ್ ಪುಟ್ಟಿ ಹಾಕಿ ಬಿಡುವ. ಮೂರೇ ಗೋಡೆ, ಇದಕ್ಕೊಂದು ತರಿಸ್ಬೇಕಾ? ಆಗದ್ದು ಮಾರಿಬಿಟ್ವಲ್ಲ. ಹ್ಞೂ, ಸರಿ, ಓಕೆ. ಇದನ್ನೊಂದು ವಾಲ್ ಪುಟ್ಟಿ ಒಂದು ಹಾಕಿ ಬಿಡುವ. ಮೂರೇ ಮೂರು ಪ್ಯಾಚಪ್ ಮಾಡಲಿಕ್ಕೆ ಇರೋದು ಇಲ್ಲಿ. ತುಂಬ ಏನು ಕೆಲಸ ಇರಲಿಲ್ಲ. ಹಾಂ, ಆಯಿತು, ಈಗ ಪೇಂಟ್ ಮಾಡುವ. ಇಲ್ಲಿಗೆ ಯಾವ ಪೇಂಟ್ ಮಾರ್ರೆ? ಹಾಂ, ಬ್ಲೂ ಕಲರ್. ಒಂದೊಂದು ರೂಮಿಗೆ ಒಂದೊಂದು ಕಲರ್. ಏಳ್ನೂರೈವತ್ತು ರೂಪಾಯಿ ಇಲ್ಲೇ ಹೋಯ್ತು ಇವರು ಕೊಟ್ಟದ್ರಲ್ಲಿ. ಸರಿ ಸರಿ, ವಾ ಗೋಡೆಗೊಂದು ಬಳ್ದು ಬಿಡುವ. ಆಯಿತು, ಇಲ್ಲಿ ಆಯಿತು. ಹಾಂ, ಇದು ಫೈನಲ್ ಆಯಿತು. ಒಂದು ಇದರಲ್ಲಿ ಸಾಕು. ಹನ್ನೆರಡು ಸಾವಿರ ಕೊಟ್ಟರು. Thank you Dhani. Okay, ನಾನು ಬರ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್. ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವ ಮನೆ ಇಷ್ಟ ಆಯಿತು ಅಂತ.